ಪ್ರಿಯರೇ ವಿಜಯ್ಸ್ ಇಂಗ್ಲೀಷ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ ಇಂಗ್ಲೀಷ್ ಓದಲು ಕಲಿ ವಿಡಿಯೋ ಶೃಂಖಲೆಯ ಹೆಜ್ಜೆ ಹತ್ತೊಂಬತ್ತು ವಿಡಿಯೋ ನೈನ್ಟೀನ್ ಈ ವಿಡಿಯೋದಲ್ಲಿ ಮೇಲೆ ಕಾಣಿಸಿರ್ತಕ್ಕಂಥ ಈ ಜೋಡಿ ಅಕ್ಷರಗಳು ಶಬ್ದಗಳಲ್ಲಿ ಬಂದಾಗ ಯಾವ ರೀತಿ ಉಚ್ಚಾರಣೆಯನ್ನು ಮಾಡ್ತೀವಿ ಯಾವ್ಯಾವ ಥರ ಇದು ಬದಲಾಗುತ್ತೆ ಅನ್ನೋದನ್ನು ನೀವು ಚೆನ್ನಾಗಿ ಕಲಿತೀರಾ ನಾನು ಹೇಗೆ ಉಚ್ಚಾರಣೆಯನ್ನು ಮಾಡಿದ್ದೀನೋ ಅದೇ ಥರ ನೀವು ಮಾಡಿ ಚೆನ್ನಾಗಿ ಕಲಿಯಿರಿ ಇದರ ಉಚ್ಚಾರ ಬೇ ಆಗಲ್ಲ ಬಿ ಬಿ ಅದೇ ತರಹ ಇದು ಹಿ ಹಿ ನೆಕ್ಸ್ಟ್ ಮೀ ಮೀ ಇದು ಬಿ ಬಿ ಫಿ ಫೀ ಸಿ सी, ईल, ईल, फील, फील, हील, हील, पील, पील, रील, रील, बीन

ಇಲ್ಲಿ ಮೊದಲ ಎರಡಕ್ಷರಗಳ ಇ ಇ ಅಂತನೇ ಆಗುತ್ತೆ ಅದಕ್ಕಾಗಿ ಈ ಶಬ್ದ ಈಟ್ ಈಟ್ ಬೀಟ್ ಬೀಟ್ ಬೀಕ್ ಬೀಕ್ ಮೀಲ್ ಮೀಲ್ ಡೀಲ್ ಡೀಲ್ ಡೀನ್ ಡೀನ್ ಆದರೆ ರೆಡ್ ಅಲ್ಲಿ ನೋಡಿ ಇದು ಡಿಫ್ ಆಗಲ್ಲ ಡಫ್ ಡಫ್ ಟಿ ಸಿ ಪಿ ಫ್ಲೀ ಪ್ಲೀ ಪ್ಲಜರ್ ನೋಡಿ ಇದು ಪ್ಲೀಜರ್ ಆಗಲ್ಲ ಇದು Pleasure, pleasure. Cream, cream. Dream, dream. Scream, scream. Please, please. Bleach, bleach. Clean, clean. ಆದರೆ ರೆಡ್ ಅಲ್ಲಿರೋದು ಕ್ಲೀರ್ ಆಗಲ್ಲ ಕ್ಲಿಯರ್ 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 ಅದೇ ಜೋಡಿ ಅಕ್ಷರ ಇಲ್ಲಿ ಇಯ ಇಯ ಅಂತ ಉಚ್ಚಾರಣೆ ಆಗುತ್ತೆ ಈ ಶಬ್ದ ಇಯರ್ ಫಿಯರ್ ಫಿಯರ್ ಡಿಯರ್ ಡಿಯರ್ ಹಿಯರ್ ಹಿಯರ್ ನಿಯರ್ ನಿಯರ್ ಟಿಯರ್ Tear ಆದ್ರೆ ಈಗ ರೆಡ್ ಇದು ಬಿಯರ್ ಆಗಲ್ಲ Bear Bear Gear Gear Rear ರಿಯರ್ Ear ಇಯರ್ clear clear spear spear smear smear but this is not a swear it is swear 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 here the same pair of letters is pronounced as a a so it is sweat, sweat, bread, bread, dead, dead, dread, dread, tread, tread, spread, spread. But this is earth, earth, earth. Here, the same pair of letters is pronounced as a, uh, a, uh. that's why it is earl, uh earl, uh pearl, pearl, earn, earn, learn, learn, search, search. नो इट इज नाट हर्ट इट इज हार्ट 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 जोड़ी अक्षर प्रनौनसियशन ए ए अंत आगते अद bail fail fail mail mail ray rail, rail rain rain read read paid paid made made நாட் சைட் இட் இஸ் செட் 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 ட்ரெயின் கிளைம் க்ளைம் ஃப்ளைர் ஃப்ளைர் ಟ್ರೈಲರ್ ಟ್ರೈಲರ್ ಶ್ರದ್ಧೆಯಿಂದ ಕಲಿಯುತ್ತಿರುವ ಅಥವಾ ಕಲಿಸುತ್ತಿರುವ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಇದೇ ಚಾನೆಲ್ನಲ್ಲಿ ಚಿತ್ರ ನೋಡಿ ಶಬ್ದ ಕಲಿ ಅಂತ ಒಂದು ವಿಡಿಯೋ ಸರಣಿ ಇದೆ ಪ್ಲೀಸ್ ಅವು ಎಲ್ಲವನ್ನ ಮಕ್ಕಳಿಗೆ ತೋರಿಸಿ ಕಲಿಸಿ ಇಲ್ಲಿಯೇ ಅದರ ಲಿಂಕ್ ಇದೆ ನೋಡಿ